ಮೇ ಮೂರನೇ ತಾರೀಕು ಕಾಡಾನೆ ಕಾರ್ಯಾಚರಣೆ ಅಡ್ಕಂಬಡ್ಕ ಕಾರ್ಯಾಚರಣೆಯನ್ನ ಮಾಡಿ ಅದನ್ನ ಭದ್ರದ ಕಾಡಿಗೆ ಬಿಡಲಾಗಿರುತ್ತೆ. ಅದು ಹುಡುಕ್ತಾ ಹುಡುಕ್ತಾ ನೋಡಿ ತೀರ್ಥಹಳ್ಳಿ ದಾಟಿ ಇದೀಗ ಸಿದ್ದಾಪುರ ಕುಂದಾಪುರ ಭಾಗದಲ್ಲಿ ಆನೆ ಇದೆ. ಸೊ ಹೀಗಾಗಿ ಮತ್ತೊಮ್ಮೆ ಆರ್ಡರ್ ಪಾಸ್ ಆಗಿದೆ ಒಂದು ಆನೆನ ಹಿಡಿಬೇಕು ಅಂತ. ಯಾಕಂದ್ರೆ ಆ ಒಂದು ಊರಿನ ಭಾಗದವರು ಶಾಸಕರು ಕೂಡ ಪ್ರೆಷರ್ ಹಾಕಿದ್ದಾರೆ. ಸೊ ಹೀಗಾಗಿ ಸಕ್ಕರೆಬೈಲಿಂದ ಮೂರು ಆನೆಗಳು, ಸೋಮಣ್ಣ, ಬಾಲಣ್ಣ, ಬಹದ್ದೂರ್, ಸಾಗರನೇ ಹೋಗಿಲ್ಲ, ಅದು ಕ್ಯಾಂಪ್ ನಲ್ಲೇ ಇದೆ. ಸೊ ಮೂರು ಆನೆಗಳು ಮತ್ತೆ ಮತ್ತಿಗೋಡಿಂದ ಭೀಮಾ, ಮಹೇಂದ್ರ, ನಂತರದಲ್ಲಿ ಏಕಲವ್ಯ ಕೂಡ ಹೋಗಿದ್ದಾನೆ. ಸೊ ಹೀಗೆ ಮಂಗಳೂರು ಭಾಗವಾಗಿ ಆನೆಗಳು ಮತ್ತಿಗೋಡು ಭೀಮಾ ಕೂಡ ಹೋಗ್ತಾ ಇದ್ದಾನೆ. ಕಾರ್ಯಾಚರಣೆ ಮಾಡಲೇಬೇಕಾಗಿರುವಂತಹ ಒಂದು ಸಂದರ್ಭ ಎದುರಾಗಿದೆ. ಆನೆ ಕಂಪ್ಲೀಟ್ ಆಗಿ ನಿಲ್ತಾ ಇಲ್ಲ, ಓಡ್ತಾ ಇದೆ. ತುಂಬಾ ಅಂದ್ರೆ ತುಂಬಾನೇ ಆಕ್ಟಿವ್ ಆಗಿರುವಂತ ಒಂದು ಅಡ್ಕ ಬಡ್ಕ ಆನೆ ಅದಾಗಿರುತ್ತೆ. ಸೊ ಮೊದಲ ಕಾರ್ಯಾಚರಣೆ ಮೇ ಮೂರನೇ ತಾರೀಕಿನ ಕಾರ್ಯಾಚರಣೆ ಮಾಡಿದ್ರು. ಇಡುವಂತ ಟೈಮ್ ಸಕಲೇಶ್ಪುರ ಭಾಗದಲ್ಲೂ ಕೂಡ ಅಷ್ಟೇ ತುಂಬಾನೇ ಓಡ್ತಾ ಇತ್ತು ಆನೆ, ಮತ್ತೆ ತುಂಬಾನೇ ಡೌನ್ ಪ್ರದೇಶದಲ್ಲೂ ಕೂಡ ಇತ್ತು. ನಂತರದಲ್ಲಿ ಮತ್ತೊಮ್ಮೆ ಹಗ್ಗದ ಮೂಲಕ ಅದನ್ನ ಮೇಲೆ ಹತ್ಸಿ ಆಮೇಲೆ ಅದು ಕಾಫಿ ತೋಟಕ್ಕೆ ಕರ್ಕೊಂಡೋಗಿ ಅಲ್ಲಿ ಅದನ್ನ ಇದು ಎಳ್ಕೊಂಬರುವಂತದ್ದು ಎಲ್ಲವನ್ನು ಕೂಡ ಮಾಡಿದ್ದು. ಸೊ ಹೀಗಾಗಿ ತುಂಬಾನೇ ಕಷ್ಟಪಟ್ಟಿದ್ರು ಮೊದಲ ಕಾರ್ಯಾಚರಣೆಯಲ್ಲೇ. ಅನಂತರ ಭದ್ರಾಗೆ ಬಿಟ್ಟಿರ್ತಾರೆ. ಆದ್ರೆ ಅದು ತನ್ನ ಒಂದು ಜಾಗವನ್ನ ಹುಡುಕುತ್ತಾ ಹುಡುಕುತ್ತಾ ಆಪೋ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಹೋಗ್ಬಿಟ್ಟಿದೆ. ಯೂ ಟರ್ನ್ ಹೊಡ್ಕೊಂಡ್ ಬಂದಿದ್ರೆ ಚಿಕ್ಕಮಗಳೂರು ಮತ್ತೆ ಆಲೂರು ಭಾಗ, ಸಕಲೇಶ್ಪುರ ಭಾಗಕ್ಕೆ ಬಂದ್ಬಿಡೋದು. ಬಟ್ ಅದು ಎಲ್ಲೆಲ್ಲೋ ಹೋಗಿ ಅದು ಈಗ ನೋಡಿದ್ರೆ ತೀರ್ಥಹಳ್ಳಿ ಭಾಗದಿಂದವಾಗಿ ಕುಂದಾಪುರ ಭಾಗ, ಸಿದ್ದಾಪುರ ಅಂತ ಅಲ್ಲಿ ಬರುತ್ತೆ. ಸೊ ಅಲ್ಲಿ ಒಂದು ಆನೆ ಬೀಡು ಬಿಟ್ಟಿದೆಯಂತೆ. ಅಲ್ಲಿ ಊರಿನ ಗ್ರಾಮಸ್ಥ ಆಗಿರ್ಬೋದು ಎಲ್ಲರೂ ಕೂಡ ಆತಂಕ ಪಟ್ಕೊಂಡಿದ್ದಾರೆ. ಇದು ಸಕಲೇಶ್ಪುರದ ಆನೆ ಮತ್ತೆ ರೇಡಿಯೋ ಕಲರ್ ಹಾಕಿರ್ತಾರಲ್ಲ, ಸೊ ಹಾಗಾಗಿ ಎಲ್ರಿಗೂ ಕೂಡ ಒಂದು ಏನಿದು ರೇಡಿಯೋ ಕಲರ್ ಅಂತ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕುತೂಹಲವೂ ಕೂಡ ಇರುತ್ತೆ. ಹೀಗಾಗಿ ಅಲ್ಲಿ ಒಂದು ಸಿದ್ದಾಪುರದಲ್ಲಿ ಆನೆಗಳ ಒಂದು ಕ್ಯಾಂಪ್ ಬಿಡಾರ ನೋಡ್ತಾ ಇರ್ಬೋದು. ಆರು ಆನೆಗಳನ್ನ ಬಳಸ್ಕೊಂಡು ಮತ್ತೊಮ್ಮೆ ಕಾರ್ಯಾಚರಣೆಯನ್ನ ಮಾಡಲು ಮುಂದಾಗಿದ್ದಾರೆ. ಒಂದು ಬೇಸರದ ವಿಚಾರ ಇದು, ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಬಟ್ ನಿರೀಕ್ಷೆ ಅಂದ್ರೆ ಇದು ಉದಾಹರಣೆಗಳಿದಾವೆ ಸಾಕಷ್ಟು ಬಾರಿ. ಅಂದ್ರೆ ಎರಡ್ ಮೂರು ಟೈಮು ಸಕಲೇಶ್ಪುರ ಭಾಗದಲ್ಲಿ ಹಿಡಿದಂತ ಕಾಡಾನೆಗಳು ವಾಪಸ್ ಸಕಲೇಶ್ಪುರಕ್ಕೆ ಬಂದಿರುವಂತ ಉದಾಹರಣೆ ಇದೆ ಸಕಲೇಶ್ಪುರದಲ್ಲಿ. ಸೊ ಹಾಗಾಗಿ ಆನೆಗಳು ತುಂಬಾನೇ ಬುದ್ಧಿವಂತ ಆಗಿರುತ್ತೆ, ಜಾಗವನ್ನ ಹುಡುಕ್ತಾ ಇರ್ತವೆ. ಈ ಒಂದು ಅಡ್ಕ ಬಡ್ಕ ಕೂಡ ತನ್ನ ಜಾಗ ಅಂದ್ರೆ ಸಕಲೇಶ್ಪುರ ಭಾಗಕ್ಕೇನೆ ಬರ್ಬೇಕು ಅಂತ ಪ್ರಯತ್ನದಲ್ಲಿ ಹುಡುಕುತ್ತಾ ಜಾಗ ಮಿಸ್ ಆಗಿ ತೀರ್ಥಹಳ್ಳಿ ಭಾಗ, ನಂತರದಲ್ಲಿ ಕುಂದಾಪುರ ಭಾಗ, ಸಿದ್ದಾಪುರ ಭಾಗದಲ್ಲಿ ಅಲೆದಾಡುತ್ತಿದೆ. ನೋಡೋಣ ಏನಾಗುತ್ತೆ, ಯಾವ ರೀತಿ ಕ್ಯಾಪ್ಚರ್ ಮಾಡ್ತಾರೆ ಅಂತ. ಆರು ಸಾಕಾನೆಗಳನ್ನ ಬಳಸ್ಕೊಂಡು ಕ್ಯಾಪ್ಚರಿಂಗ್ ಅನ್ನ ಮಾಡ್ಬೇಕಾಗಿದೆ. ತುಂಬಾ ಅಂದ್ರೆ ತುಂಬಾನೇ ಕಷ್ಟಪಟ್ಟೆ ಮೊದಲ ಒಂದು ಕಾರ್ಯಾಚರಣೆಯನ್ನ ಮಾಡಿ ಆನೆನ ಹಿಡಿದಿದ್ರು. ಆ ಒಂದು ಟೈಮ್ ನಲ್ಲಿ ಕರೆಕ್ಟ್ ಆಗಿರುವಂತ ನಿರ್ಧಾರವನ್ನ ತೆಗೆದುಕೊಂಡು ಅಟ್ಲೀಸ್ಟ್ ಬೇರೆ ಆದ್ರೂ ಎಂ ಎಂ ಎಲ್ಸ್ ಕಡೆ ದೂರಕ್ಕೆ ದೂರಕ್ಕೆ ಏನಾದ್ರು ಬಿಟ್ಟಿದ್ರೆ ಕರೆಕ್ಟ್ ಆಗೋದು, ಅಥವಾ ಬಂಡೀಪುರ ಭಾಗಕ್ಕಾದ್ರೂ ಬಿಡ್ಬೋದಾಗಿತ್ತು. ಬಟ್ ಭದ್ರಾಗೆ ಬಿಟ್ಟಿದ್ದು ಒಂದು ರೀತಿಯಲ್ಲಿ ಮಿಸ್ಟೇಕ್ ಅಂತ ಹೇಳ್ಬೋದು. ನೋಡೋಣ ಏನಾಗುತ್ತೆ ನೆಕ್ಸ್ಟ್ ಕ್ಯಾಪ್ಚರ್ ಅಂತ.